ಹಲೋ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ಪ್ರಕೃತಿ ಜೈನ್. ಏನಪ್ಪ ಇಷ್ಟು ಟೈಮ್ ಆದ್ರೆ ಎಲ್ಲಿ ಹೋದ, ಏನು ಸುದ್ದಿ ಇಲ್ವಲ್ಲ, ಹೊಸದಾಗಿ ಏನೋ ಶುರು ಮಾಡ್ಕೊಂಡ್ಬಿಟ್ಟ ಮತ್ತೆ ಅಂತ ಹೇಳಿ ಅನ್ಕೊಂತಿದ್ದೀರಾ. ಸೊ ತುಂಬ ಟೈಮ್ ಆಗಿದೆ ಲಾಗ್ ಮಾಡಿದೆ. ಸ್ವಲ್ಪ ಅದು ಇದು ಪ್ರಾಬ್ಲಮ್ಸ್ಗಳಿಂದ ಕಾಲೇಜು ಎಂಡ್ ಆಗ್ತಾ ಬರ್ತಿತ್ತು, ಅದಕ್ಕೆ ಸ್ವಲ್ಪ ವರ್ಕ್ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ಲಾಗ್ ಮಾಡಲಿಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಆ್ಯಂಡ್ ಪ್ಲೇಸಸ್ಗಳಿಗೆ ಹೋಗ್ತಿದ್ದೆ, ಬಟ್ ಲಾಗ್ ಮಾಡುವಂಥ ಸಿಚುವೇಶನ್ಸ್ಗಳು ಇರ್ತಿರ್ಲಿಲ್ಲ. ಆದರೆ ಈ ಸಲ ನಾನು ಲಾಗ್ ಮಾಡಲೇಬೇಕು, ಇನ್ನು ಟೈಮ್ ವೇಸ್ಟ್ ಮಾಡೋದು ಬೇಡ. ಆ್ಯಂಡ್ ಸ್ವಲ್ಪ ಒಂದು 2 ಮಂತ್ಸ್ ಹತ್ತತ್ರ ರಜೆ ಇದೆ. ಆ 2 ಮಂತ್ಸಲ್ಲಿ ಕಂಪ್ಲೀಟ್ಲಿ ಸುತ್ತಾಟು ಆದಷ್ಟು ಲಾಗ್ನ ಮಾಡಲೇಬೇಕಂತ ಹೇಳಿ ಡಿಸೈಡ್ ಮಾಡಿ ಇವತ್ತು ನಾನೇನು ಒಂದು ಪ್ಲೇಸಿಗಾಗಲಿ ಅಥವಾ ಎಕ್ಸಾಕ್ಟ್ ಒಂದು ಸ್ಪೆಸಿಫಿಕ್ ಆದಂಥ ಪ್ಲೇಸಿಗೆ ನಾನು ಹೋಗ್ಬೇಕಂತ ಏನು ಹೋಗ್ತಿಲ್ಲ. ನಾನು ಹೋಗ್ತಿರೋದು ಇವತ್ತು ನಮ್ಮದೊಂದು ಅಡ್ಡ ಇದೆ. ಆ ಪ್ಲೇಸಿಗೆ ನಮಗೆಲ್ಲ ಬೋರ್ ಆದಾಗ, ನಮ್ಮ ಕಸಿನ್ ಸರ್ಕಲ್ಸು ಫ್ರೆಂಡ್ಸ್ ಎಲ್ಲ ಬೋರ್ ಆದಾಗ ನಾವು ಈ ಪ್ಲೇಸಿಗೆ ಹೋಗ್ತಿದ್ದೀವಿ. ಹೋಗ್ತಿರೋದು ನಮ್ದು ಅಡ್ಡ ಇರೋದು ಈ ಪ್ಲೇಸ್ ನೇಮ್ ಅಂತ ಏನು ಹೇಳಿದ್ರೆ ನೆತ್ತಿಕಾಡು ಅಂತ ಹೇಳಿ. ಇದು ಆ್ಯಕ್ಚುಲಿ ಎಸ್ಟೇಟ್ ಒಳಗೆ ಬರುತ್ತೆ. ಈ ಎಸ್ಟೇಟ್ ನಮಗೆ ಮನೆಗೆ ತುಂಬ ಹತ್ತಿರ ಇರೋದ್ರಿಂದ ಅವ್ರು ನಮಗೆ ಪರಿಚಯ ಇದ್ದಾರೆ, ಹಾಗಾಗಿ ಹೋಗ್ಲಿಕ್ಕೆ ಬಿಡ್ತಿದ್ದಾರೆ. ಬಟ್ ಬೇರೆಯವರಿಗೆ ಇಲ್ಲಿಂದ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಬಟ್ ನಾನು ನಿಮಗೆ ಈ ಪ್ಲೇಸ್ನ ತೋರಿಸ್ಲೇಬೇಕು. ಕೆಲವರಿಗೆ ಯಾಕಂದ್ರೆ ಈ ಪ್ಲೇಸ್ನ ಯಾರಿಗೂ ಕೂಡ ಟ್ರೆಕ್ಕಿಂಗಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ. ಆದರೆ ನಾನು ಇಲ್ಲಿರೋದ್ರಿಂದ ನಾನು ಕೇಳಿದ್ದಕ್ಕೆ ಅಫ್ಕೋರ್ಸ್ ಹೋಗೋಣ ಅಂತ ಹೇಳಿ ನಾವು ಮುಂಚೆನೂ ಹೋಗ್ತಿದ್ವಿ, ಈಗ ನಿಮಗೋಸ್ಕರ ತೋರ್ಸೋದಕ್ಕೋಸ್ಕರ ಈ ಪ್ಲೇಸಿಗೆ ಹೋಗ್ತೀನಿ. ಆ್ಯಂಡ್ ನೆತ್ತಿಕಾಡು ನಮ್ದು ಅಡ್ಡ ಆಗಿರ್ಬೋದು. ಅಲ್ಲಿಂದ ಇನ್ನೊಂದು ಗುಡ್ಡ ಕೂಡ ಇದೆ, ಏನು ದುರ್ಗದ ಗುಡ್ಡ ಅಂತ ಹೇಳಿ ಒಂದು ಗುಡ್ಡ ಇದೆ. ಆ ಗುಡ್ಡಕ್ಕೆ ಹೋಗ್ಬೇಕು ಅಂತಿದ್ದೀನಿ. ಬಟ್ ಸುಭಾಷ್ ಅಂತ ನಮ್ಮ ಅಣ್ಣ ಇದ್ದಾನೆ, ಅವ್ನು ನೋಡಿದ್ರೆ ಇಲ್ಲ ನಾನು ಬರಲ್ಲ, ನನಗೆ ಆಗಲ್ಲ, ನೀವೇ ಬೇಕಾದ್ರೆ ಹೋಗಿ ಬನ್ನಿ, ನಾನಂತೂ ಬರಲ್ಲ ಅಂತಿದ್ದಾನೆ. ಸೊ ಅಟ್ಲೀಸ್ಟ್ ಆ ಗುಡ್ಡ ತುದಿಗಾರ ಹೋಗಿ ಬರ್ಬೇಕಂತ ಒಂದು ಪ್ಲ್ಯಾನ್ ಇದೆ. ನೋಡೋಣ, ಅಲ್ಲಿ ಹೋದ್ಮೇಲೆ ಮನ್ಸು ಚೇಂಜ್ ಆಗಿ ದುರ್ಗದ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಹೋಗೋಣ. ಯಾಕಂದ್ರೆ ಹೋಗಕ್ಕೂ ಮುಂಚೆಲ್ಲ ಏನಾಗ್ತಿತ್ತಂದ್ರೆ ಅಲ್ಲಿ ತುಂಬಾ ಏನು ದನಗಳನ್ನೆಲ್ಲ ಹೊಡ್ಕೊಂಡು ಹೋಗಿ ದನ ಮೇಯಿಸ್ಕೊಂಡು ಬರ್ತಿದ್ರಂತೆ. ಅವಾಗ ದಾರಿ ಇತ್ತು, ಇವಾಗ ದಾರಿಗಳಿಲ್ಲ. ಹಾಗಾಗಿ ನಮ್ಮದೇ ಒಂದು ದಾರಿ ಮಾಡ್ಕೊಂಡು ಹೋಗ್ಬೇಕು. ತುಂಬಾ ರಿಸ್ಕ್ ಇದೆ. ಬಟ್ ಆದ್ರೆ ಹೋಗ್ತೀವಿ, ಇಲ್ಲ ಅಂದ್ರೆ ನಮ್ದು ಅಡ್ಡಕ್ಕಂತೂ ಪಕ್ಕ ಹೋಗೇ ಹೋಗ್ತೀವಿ. ನಮ್ಮ ಅಡ್ಡ ಹೇಗಿದೆ ಅಂತ ಹೇಳಿ ನಾನು ನಿಮಗೆ ತೋರಿಸ್ಬೇಕು. ಆ್ಯಂಡ್ ಅದು ಹೋಗೋ ರೂಟ್ ಕೂಡ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ಬನ್ನಿ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಎಸ್, ನಾನು ಇವ್ನು ನೋಡ್ಬೋದು, ಅವಿನಾಶ್, ನೀವು ಹಳೆ ಲಾಗಲ್ಲೂ ಕೂಡ ನೋಡಿರ್ತೀರಿ. ಆ್ಯಂಡ್ ಇವನ್ ಪ್ರೀತಮ್ ಅಂತ ಹೇಳಿ, ಆ್ಯಂಡ್ ಅವಿನಾಶ್ ಫ್ರೆಂಡ್ ಇವನು. ಆ್ಯಂಡ್ ಇನ್ನೊಬ್ಬ ನಾನು ಹೇಳ್ದೆ ಅಲ್ಲ, ಇವನೇ ದುರ್ಗದ ಗುಡ್ಡಕ್ಕೆ ಬರಲ್ಲ ಅಂತಿದ್ದವನು. ಇಲ್ಲಿ ಬಾ, ಇಲ್ಲಿ ಫಸ್ಟ್ ನೋಡಿ.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ?
ನಾವು ಹೋಗ್ತಿರೋದು ಇದೇ ಪಿಕಪ್ ಅಲ್ಲಿ ಇವತ್ತು. ಅವನ್ ಮುಖ ತೋರಿಸ್ತೀನಿ ಅಂತ ಹೇಳಿ ಬಟ್ಟೆ ಕಟ್ಕೊಂಡಿದ್ದೆ ನೋಡಿ ಇಲ್ಲಿ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಈ ಪಿಕಪ್ಪಲ್ಲೂ ನಂಗೂ ಒಂದು ಸ್ಟೋರಿ ಉಂಟು. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ನಾನು ಗಾಡಿನ ಓಡಿಸಿದೆ ಅಂದರೆ ಇದೇ ಪಿಕಪ್ನ. So this is my luckiest pickup ಅಂತಲೇ ಹೇಳ್ಬೋದು.
ಲಕ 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 ಎಲ್ಲ ಏನು ಮಾಡ್ತಿದ್ರ?
ಇಲ್ಲಿಂದ ನಮಗೆ ಕಂಪ್ಲೀಟ್ಲಿ ಆಫ್ ರೋಡ್ ಇರುತ್ತೆ. ಈ ಆಫ್ ರೋಡಲ್ಲೇ ನಾವು ಹೋಗಬೇಕು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಈ ಪಿಕಪ್ಪಲ್ಲಿ ಬ್ಯಾಕ್ ಸೈಡ್ ನೋಡಿ, ಇಲ್ಲಿ
ಇದು ಆಕ್ಚುಲಿ
ಡೋರ್ ಇಲ್ಲ, ಬಿದ್ದರೆ ವಾಪಸ್ ಸೀದಾ ಕೆಳಗೆ ಬಿದ್ದಿರಬೇಕು. ಅದರಿಂದ ತುಂಬ ಗಟ್ಟಿ ಇಟ್ಕೊಂಡು ಹೋದ್ರು ಹೋದಂಗೆ. ನಾನಿಲ್ಲಿ ತುಂಬ ಎಕ್ಸ್ಪೆಕ್ಟ್ ಮಾಡ್ತಿರೋದು ಏನಂತ ಹೇಳಿದ್ರೆ ಮಳೆ ಬರ್ಬೇಕಂತ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಇವ್ರು ಮೂರು ಜನ ಗೊತ್ತಾದ್ರೆ ಗ್ಯಾರಂಟಿ ನನಗೆ ಹೊಡಿಬೋದು. ಯಾಕಂದರೆ ಮಳೆ ಬಂದ್ರೇ ಚೆನ್ನಾಗಿರುತ್ತೆ. ಮಳೆಗಾಲದಲ್ಲೇ ಹೋಗ್ತಿರೋದು, ಮಳೆ ಇಲ್ಲ ಅಂದರೆ ಏನೇ ಅಂದರು ಚೆನ್ನಾಗಾಗಲ್ಲ. ಸೊ ಮಳೆ ಬರಲಿ ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ. ನಮ್ಗಿಂತ ಮುಂದೆ ಹೋಗ್ಬೇಕಂತ ಈ ನಾಯಿ ತುಂಬ ಪ್ರಯತ್ನ ಪಡ್ತಿದೆ ನೋಡಿ ಇಲ್ಲಿ.
ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲೇ.
ಈ ಹುಚ್ಚೆ ಬೇರೆ ಹೋಯ್ತಾ ಇದೆ. ನೀವಿಲ್ಲಿ ನೋಡ್ಬೋದು, ಕೆಲವೊಂದಷ್ಟು ಸೀನರೀಸ್ನ ನಿಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಬಟ್ ಇನ್ನು ಟಾಪಿಗೆ ಹೋದ್ಮೇಲೆ ಇನ್ನು ಒಳ್ಳೆ ಸೀನರೀಸ್ ಸಿಗುತ್ತೆ. ಇದೊಂದು ಟರ್ನ್ ನೋಡಿ. ನಾನು ಅವಾಗನೇ ಹೇಳಿದೆ ನೋಡಿ, ಆ ನಾಯಿ ನಮ್ಗಿಂತ ಮುಂದೆ ಹೋಗ್ಬೇಕಂತ ಭಾರಿ ಪ್ರಯತ್ನ ಪಟ್ಟು ಮುಂದೆ ಓಡ್ತಾನೆ ಇದೆ.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ, ಇವ್ನ್ ಹೆಂಗ.
ನಾಯಿ ಹೋಗ್ತಾ ಉಂಟು. ಆ್ಯಕ್ಚುಲಿ ನಾಯಿ ಯಾರ್ದು ಗೊತ್ತಾ? ಇವ್ರದ್ದು ಈ ನಾಯಿ. ಅದಕ್ಕೆ ಅವ್ರ ಜೊತೆ ಅದು ಬರ್ತಾ ಇರೋದು. ಇವರಿಲ್ಲಿ ಏನೋ ತೋಟದ ಕೆಲ್ಸಕ್ಕಂತ ನಡ್ಕೊಂಡು ಹೋಗ್ತಾ ಇದ್ರು. ಸೊ ಅವ್ರನ್ನ ಅಲ್ಲೇ ಆನ್ the ವೇಲೆ ಬಿಟ್ಟು ಹೋಗೋಣ ಅಂತೇಳಿ ಅವ್ರನ್ನ ಕರ್ಕೊಂಡು ಹೋಗ್ತಿರೋದು. ನೋಡಿ, ಮತ್ತೆ ಇಲ್ಲಿ ಬಂದು ಇವರು ಇಲ್ಲೇ ಇಳಿತಾರೆ. ಅಂಡ್ ಇವರು ಈಚೆ ಸೈಡ್ ರೂಟಿಗೆ ಹೋಗ್ತಿರೋದು, ನಾವು ಮಾತ್ರ ಮೇಲೆ ಹೋಗ್ತಾ ಇದ್ದೇವೆ.
ಈ ಡ್ರೈವ್ ಮಾಡ್ತಿರೋಂಥ ಮಹಾನ್ ಭಾವ ಇದನ್ನಲ್ಲ, ಹುಚ್ಚಾಟ ಆಡ ಸ್ವಲ್ಪ ಜೋರಾಯ್ತಾ. ಇಂಥ ರೋಡಲ್ಲಿ ಫುಲ್ಲು ಕೈ ಬಿಟ್ಕೊಂಡು ಓಡಿಸ್ತಾ ಇದ್ದಾನೆ. ಈಗ ಕ್ಯಾಮ್ರಾ ಹಿಡಿದ ತಕ್ಷಣ ಕೈ ಸ್ಟೇರಿಂಗ್ ಈಗ ಬಂತು, ಇಲ್ಲ ಅಂದಿದ್ರೆ ಕೈ ಹಿಡ್ಕೊಂಡು ಕೈನ ಬಿಟ್ಟು ಹೋಗ್ತಾ ಇದ್ದಾನೆ. ನಾನು ನಿಮಗೆ ಇನ್ನೊಂದು ವಿಚಾರ, ನಾನು ಮೇನ್ ಹೇಳ್ಬೇಕಾಗಿದ್ದ ವಿಚಾರ ನಾನು ಮರ್ತೀನಿ ಇಷ್ಟೊತ್ತಾದ್ರು. ಏನಂತ ಹೇಳಿದ್ರೆ, ಇಲ್ಲಿ ಕಾಟಿಗಳು ಸಿಗುತ್ತೆ. ಕೆಲವರೊಂದಷ್ಟು ಜನ ಕಾಟಿಗೂ ಕಾಡ್ಕೊಳಕ್ಕೂ ವ್ಯತ್ಯಾಸ ಗೊತ್ತಿರೋದಿಲ್ಲ. ಎಲ್ಲರೂ ಕಾಟಿನೇ ಕಾಡ್ಕೋಣ ಅಂತ ಹೇಳಿ ಅನ್ಕೊಂತಾರೆ, ಬಟ್ ಕಾಟಿಗೂ ಕಾಡ್ಕೊಳಕ್ಕೂ ವ್ಯತ್ಯಾಸ ಇದೆ. ನೀವು ಇವಾಗ ಏನ್ ಈ ಪಿಕ್ಚರ್ ನೋಡ್ತಾ ಇದ್ದೀರಿ, ಇದು ಕಾಟಿ. ಇದ್ರಲ್ಲಿ ನೀವು ಚೇಂಜಸ್ ಏನ್ ನೋಡ್ಬೋದು ಅಂದ್ರೆ, ಆ ಕಾಲಲ್ಲಿ ನೀವು ಏನು ವೈಟ್ ಕಲರ್ ಏನಿದೆ ಅದನ್ನ ನೀವು ನೋಡಿದ್ರೆ ಅದು ಕಾಟಿ ಅಂತ ಹೇಳಿ. ಅಂಡ್ ಈಗ ಏನ್ ನೋಡ್ತಿದ್ದೀರಿ ಈ ಪಿಕ್ಚರು, ಇದು ಕಾಡ್ಕೋಣ ಅಂತ ಹೇಳಿ. ಇದು ನಾರ್ಮಲ್ ಒಂದು ಕೋಣದ ರೀತಿ ನೀವು ಕಾಣ್ಬೋದು. ಇದರಷ್ಟು ಕಾಟಿಯಷ್ಟು ಒಂದು ಬಾಡಿ ಸ್ಟ್ರಕ್ಚರ್ ಇರೋದಿಲ್ಲ. ಸೊ ನೀವು ವ್ಯತ್ಯಾಸ ನೋಡಿ. ನಮಗೆ ಸಿಕ್ಕುವಂಥದ್ದು ಕಾಟಿ. ನೀವು ನೋಡ್ಬೋದು ರೋಡ್ ಅನ್ನೋದೇ ಇಲ್ಲ ಅಂಥದ್ರಲ್ಲಿ ಈ ಅವಿನಾಶನ ತಗೊಂಡು ಹೋಗ್ತೀನಿ ಪಿಕಪ್ನ. ಬಟ್ ನನಗೆ ಭಯ ಆಗ್ತುಂಟು, ಎಲ್ಲ ಕಡೆ ಮುಳ್ಳು. ಏನೋ ಪ್ರೀತಿ ಏನೋ ಆರಾಮಾಗಿ ವಿಡಿಯೋ ಮಾಡ್ತಾನೆ ಎತ್ತಿ ಬಿಟ್ಟಿದ್ದಾನೆ.
ಭ್ರಮೆ.
ಕೂತು
ಮುಳ್ಳು ಹೊಡೆಯುತ್ತೆ ಈಗ.
ನನ್ನ ಪ್ರಕಾರ ಇಲ್ಲಿ ಯಾರು ಬರೋದೇ ಇಲ್ಲ ಅನ್ಬೇಕಾ, ಅದಕ್ಕೆ ರೋಡೇ ಇಲ್ಲ. ಅವಿನಾಶ್, ರೋಡ್ ಕಾಣ್ತಾ ಇದ್ಯಾ?
ಯಾವ ಇವು ಇವೆಲ್ಲ?
ನೋ ರೆಸ್ಪಾನ್ಸ್ ಪಾಪ, ಫುಲ್ ಟೆನ್ಷನ್ ಡ್ರೈವ್ ಮಾಡ್ತಿರ್ಬೇಕು ಅದಕ್ಕೆ. ಓ ಇಷ್ಟೇ.
ಅಲ್ಲಿಂದ ನೋಡಿ ಎಂತ ಕಾಡೋದು.
ಇವಾಗ ನನ್ನ ಪರಿಸ್ಥಿತಿ ಏನು ಅಂತೇಳಿ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ರೀ. ನೀವು ಮುಂದ್ಗಡೆ ನಾನು ಏನು ಕ್ಯಾಮ್ರಾ ಹಿಡಿತಿದ್ದೀನಿ ಅಷ್ಟು ಮಾತ್ರ ಅಲ್ಲ, ನಾನು ಅವಾಗಿಂದ ಹೀಗೆ ಹೀಗೆ ಆಚೆ ಈಚೆ ಆಟ ಆಡ್ಕೊಂಡೆ ನಿಂತಿದ್ದೀನಿ. Because ಎಲ್ಲಿ ಮುಳ್ಳು ಬಂದು ಹೊಡೆಯುತ್ತೆ ಅಂತ ಹೇಳಿ ಅನಿಸ್ತಾ ಇದೆ. ನೋಡ್ಬೋದು.
ಮುಳ್ಳು ಮುಳ್ಳು ಮುಳ್ಳು.
ಈಚೆ ಸೈಡ್ ಕಂಪ್ಲೀಟ್ಲಿ ಮುಳ್ಳಿದೆ. ಈ ಪರಿಸ್ಥಿತಿಲಿ ಇಲ್ಲಿ ಬರ್ಬೇಕಾ ಅಂತ ಹೇಳಿ ನೀವು ಕೇಳ್ಬೋದು, ಬಟ್ ಎಕ್ಸ್ಪೀರಿಯನ್ಸ್ ಅಥವಾ ಎಂಜಾಯ್ಮೆಂಟ್ ಅನ್ನೋದು ಏನಿದೆ ಅದು ಬೇಕು ಅಂತ ಆದ್ರೆ ಪಕ್ಕಾ ಬರಲೇಬೇಕು.
ನನ್ನ ಮೇಲೆ ಆಣೆ ಇಟ್ಟೇಳು.
ಈ ತರ ಹಲಸಿನ ಮರದಲ್ಲಿ ಅಡಿಗಡೆ ತುಂಬಾ ಕಾಟಿಗಳು ಇರುವಂಥದ್ದು ಜಾಸ್ತಿ, ಬಟ್ ಇಲ್ಲಿ ಯಾವುದು ಕಾಣ್ತಾ ಇಲ್ಲ, ಬರೀ ಹಲಸಿನ ಮರ ಮಾತ್ರ ಕಾಣ್ತಿದೆ. ಅಲ್ಲೊಂದು ಹಲಸಿನ ಮರ ನೀವು ನೋಡ್ಬೋದು. ಇಲ್ಲೆಲ್ಲ ವೆಹಿಕಲ್ಸ್ ಬರದೆ ತುಂಬಾ ಟೈಮ್ ಆಗಿದೆ, ಹಾಗಾಗಿ ನೋಡಿ ರೋಡೇ ಇಲ್ಲ ಒಂಥರ ಹುಲ್ಲೆಲ್ಲ ಬೆಳೆದು ಹೋಗಿದೆ. ಫೋರ್ ವೀಲ್ ಹಾಕಿದ್ರೆ ಹೋಗ್ತಿತ್ತ ಅಂತ ಅವಿನಾಶ್ ರಿವರ್ಸ್ ಬಿಡ್ತಾ ಇದ್ದಾನೆ, ಹತ್ಲಿಲ್ಲ ಒಂದೇ ಸಲಿಗೆ.
ನಾನು ಎದುರ್ಕೋಕಲ್ಲ.
ಅವನ್ ಪ್ರೀತಿ ಏನೋ ಮುಂದ್ಗಡೆಯಿಂದ ವಿಡಿಯೋ ಮಾಡ್ತೀನಿ ಅಂತ ಹೇಳೋದ, ಬಟ್ ನಾನು ಇಲ್ಲೇ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತೇಳಿ. ಹತ್ಲಿಲ್ಲ, ಎಷ್ಟೆಲ್ಲ ಪ್ರಯತ್ನ ಪಟ್ಟು ಪ್ರಯೋಜನ ಆಗಿಲ್ಲ ಅವಿನಾಶು. ನೋಡಿ ಏನೋ ಸಾಧನೆ ಮಾಡ್ತಾ ಇದ್ದಾನೆ, ಬಟ್ ಹತ್ತಾನೆ ಇಲ್ಲ, ಯಾಕಂತ ಗೊತ್ತಾಗ್ತಿಲ್ಲ. ಒನ್ ಮೋರ್ ಟೈಮ್ ಅಂತ ಹೇಳಿ ಏನೋ ಫುಲ್ಲು ಪ್ರಯತ್ನ ಪಡ್ತಾ ಇದ್ದಾನೆ. ತುಂಬಾ ಕಷ್ಟ ಪಡ್ತಿದ್ದಾನೆ ಅವಿನಾಶ್. ನೋ, ಇದು ಈ ಸಲಿನೂ ಆಗಿಲ್ಲ ನನ್ನ ಪ್ರಕಾರ, ಇದು ನಾಲ್ಕನೇ ಸಲಿನ ಐದನೇ ಸಲಿನ ಆಗ್ತಿರೋದು. ನೋ, ಹೋಗ್ತಿಲ್ಲ, ಯಾವುದೇ ಕಾರಣ ಮೇಲೆ ಹೋಗಕ್ಕಾಗೋದೇ ಇಲ್ಲ ಅಂತೀಯಾನೆ. ಮತ್ತು ಇಲ್ಲಿಂದ ಮೇಲೆ ನಮಗೆ ನೀವು ನೋಡಿದ್ರಿ ಈಗಷ್ಟೇ 4-5 ಸಲ ಏನೋ ಪ್ರಯತ್ನ ಪಟ್ಟೆ ಪಿಕಪ್ ಮೇಲೆ ಹತ್ತೋದಕ್ಕೆ. ಯಾಕಂದ್ರೆ ಟೈರ್ದು ಆಯಸ್ ಮುಗ್ದಂಗೆ ಆಗಿದೆ, ಅದಕ್ಕೋಸ್ಕರ ಅದು ಮೇಲೆ ಹತ್ತಕ್ಕೆ ಆಗ್ತಿಲ್ಲ. ಅದಕ್ಕೆ ಪಿಕಪ್ ಏನೋ ಮೇಲೆ ಹತ್ತಿಲ್ಲ. ಸೊ ಇಲ್ಲಿಂದ ನಾವು ಟ್ರೆಕ್ಕಿಂಗ್ ಮಾಡೋಣ ಅಂತ ಹೇಳಿ But ಎಷ್ಟು ದೂರ ಎಲ್ಲಿಗೆ ಹೋಗ್ತಿದೀವಿ ಏನಂತ ಗೊತ್ತಿಲ್ಲ.
Good job.
ನಾವು ನಮ್ದು ಏನು ಇದಕ್ಕೆ ನೆತ್ತಿಕಾಡಿಗೆ ಏನು ನಂದು ಪ್ಲ್ಯಾನ್ ಇತ್ತು, ಆ ನೆತ್ತಿಕಾಡಿಗೆ ಆಲ್ರೆಡಿ ನಾವು ರೀಚ್ ಆಗಿದೆ. ಅಲ್ಲಿಂದ ಮುಂದೆ ಏನು ದುರ್ಗದ ಗುಡ್ಡಕ್ಕೊಂದು ಹೋಗೋಣ ಅಂತ ಹೇಳಿ ಏನು ಪ್ಲ್ಯಾನ್ ಹೇಳಿದ್ದೆ, ಅಲ್ಲಿಗೋಸ್ಕರ ಅಂತ ಹೇಳಿ ಪಿಕಪ್ ಸ್ವಲ್ಪ ಮುಂದೆ ಬಂದ್ವಿ. ಬಟ್ ಅಲ್ಲಿ ಏನೇ ಅಂದ್ರು ಈಗ ನೋಡ್ತೀರಿ ಇದು ಇಲ್ಲಿ ಹತ್ತೇ ಇಲ್ಲ ಪಿಕಪ್, ಅದಕ್ಕೋಸ್ಕರ ಬೇಡ, ನಾವು ಜಸ್ಟ್ ವಾಕ್ ಮಾಡೋಣ ಅಂತ ಹೇಳಿ ಅಂತ. ಅವಿನಾಶ್ ಕತೆ ನೋಡಿ ಇಲ್ಲಿ, ತೂ ತೂ ಯಾಕೋ ಹಿಂಗ್ ಪರಿಸ್ಥಿತಿ. ಕ್ಯಾಮ್ರಲ್ಲಿ ಕಾಣಬಾರ್ದು ಅಂತ ಹೇಳ್ಕೊಂಡು ಎಷ್ಟೊಂದೆಲ್ಲ ಮಾಡ್ಕೊಂಡು ಹೋಗೋ ಅವಶ್ಯಕತೆ ಇತ್ತಾ?
I hate publicity, bro.
Publicity ವಾ, ನೀನ್ ಏನ್ ದೊಡ್ಡ ಗಾಂಧಾರಿ ಕೆಲಸ ಮಾಡಿದ್ಯಾ ಅಂತ ನಿನಗೆ ಪಬ್ಲಿಸಿಟಿ ಕೊಡ್ಬೇಕು ನಾನು. ಹಾ, ನೀವಿಲ್ಲಿ ನೋಡ್ತೀರಲ್ಲ, ಇದು ಕಾಟಿ ಹೆಜ್ಜೆ. ಅದು ಈಗಷ್ಟೇ ಎಲ್ಲ ಹೋದಂಗಿದೆ, ಬಟ್ ಸಿಕ್ಕಿದ್ರೆ ಮಾತ್ರ ಎದ್ದು ಬಿದ್ದು ಓಡ್ಬೇಕು. ಪಿಕಪ್ ಅಲ್ಲಿ ಇರ್ಬೇಕಾದ್ರೆ ಸಿಕ್ಕಿದ್ರೆ ನಾನೇನು ಅಷ್ಟು ಟೆನ್ಷನ್ ತಗೊಂತಿರ್ಲಿಲ್ಲ.
ನನ್ನ ಮೇಲೆ ಆಣೆ ಇಟ್ಟೇಳು.
ಹಿಂಗ್ ನಡ್ಕೊಂಡು ಓಡಾಡ್ತಿದೀವಿ, ಈಗೆಲ್ಲ ಸಿಕ್ಕಿದ್ರೆ ಎಲ್ಲಿಗೆ ಓಡೋದು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಈಗ ಸಿಕ್ಕಿದ್ರೆ ತುಂಬಾ ಭಯ ಆಗ್ತುಂಟು. ಅವಾಗೇನಾದ್ರು ತುಂಬಾ ಜೋಶಲ್ಲಿ ಹೇಳ್ಬಿಟ್ಟೆ ಕಾಟಿ ಸಿಕ್ಬಿಡ್ಲಿ ಅಂತ ಹೇಳಿ. ಇವಾಗ ಸಿಕ್ಕಿದ್ರೆ ಸೀರಿಯಸ್ಲಿ ಹೇಳ್ತೀನಿ, ನಾನಂತೂ ಎಲ್ಲಿ ಎಲ್ಲಿ ಓಡ್ತೀನಿ ಅಂತ ನಂಗೆ ಕಣ್ ಕಾಣೋದೇನು, ಆ ಥರ ಓಡ್ಬೋದು. ನೋಡಿ ಇಲ್ಲಿ ನನ್ನ ಕಾಲಲ್ಲಿ ಹತ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಮಲೆನಾಡವ್ರಿಗೆ ಇದು ಕಾಮನ್ನೇ, ತೆಗೆದು ಬಿಸಾಕ್ತಿರ್ಬೇಕು, ಮುಂದೆ ಹೋಗ್ತಾ ಇರಬೇಕು. ಮತ್ತೆ ಎಲ್ಲೆಲ್ಲಿ ಜಿಗಣೆ ಹತ್ತುತ್ತೆ ಅಂತ ಏನು ಗೊತ್ತಾಗಲ್ಲ. ನಾನು ಶಾರ್ಟ್ಸ್ ಹಾಕಿ ಪ್ಯಾಂಟ್ ಹಾಕಿದ್ರೆ ಪ್ಯಾಂಟ್ ಒಳಗೆ ಹೋದ್ರೆ ಗೊತ್ತೇ ಆಗಲ್ಲ. ಅದಕ್ಕೆ ನಾನಂತೂ ಶಾರ್ಟ್ಸ್ ಹಾಕೊಂಡು ಬಂದು ಬದುಕಂಡೆ, ಇವರೆಲ್ಲರೂ ಪ್ಯಾಂಟ್ ಹಾಕೊಂಡು ಬಂದಿದ್ದಾರೆ. ಆದರೂ ಸ್ವಲ್ಪ ತಣ್ಣ ತಣ್ಣಗೆ ಫೀಲ್ ಆದರೂ ಕೂಡ ಎಲ್ಲಿ ಜಿಗಣೆ ಇದೆ ಅಂತಂದೇ ಅನಿಸುತ್ತೆ. ಒಳ್ಳೆ ಡೈರೆಕ್ಟರ್ ಹೋದಂಗೆ ಹೋಗ್ತಿದೆ ನೋಡಿ ಅವನ್ನ. ತಲೆಗೆ ಹ್ಯಾಟು, ಒಂದು ಟವಲು ಹೆಗಲಿಗೆ, ಒಳ್ಳೆ ಡೈರೆಕ್ಟರ್ ಆದಂಗೆ ಆಗಿದ್ದಾನೆ. ಇಂಥ ಪ್ಲೇಸಲ್ಲಿ ನೋಡಿ ನಿಜಕ್ಕೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಜಿಗಣೆ ಇರುತ್ತೆ. ಸೊ ಈ ಪ್ಲೇಸಲ್ಲಿ ಜಾಸ್ತಿ ನಿಲ್ಬಾರ್ದು. ಈ ಥರ ದರ್ಗ ಅಂತ ಹೇಳ್ತೀವಿ ನಾವು, ಮಲೆನಾಡಲ್ಲಿ ದರ್ಗ ಅಂತ ಹೇಳ್ತೀವಿ. ಸ್ವಲ್ಪ ಹತ್ತಿ ಹೋಗ್ಬೇಕು. ಇದೆಲ್ಲ ದಾರಿ ಏನಿದೆ ಗೊತ್ತಾ, ಸ್ವಲ್ಪ ನೀವು ನೋಡ್ಬೋದು ಈ ಥರ ಎಲ್ಲ. ಇದೆಲ್ಲ ಕಾಟಿ ಹೋಗಿದ ದಾರಿ. ನಾನು ಅವಾಗನೇ ತೋರಿಸ್ತೇನೆ ನೋಡಿ, ಕಾಟಿಗೂ ಕಾಟ್ಕೊಳಕ್ಕೆ ಡಿಫ್ರೆನ್ಸು. ಅದೇ ಕಾಟಿ ಹೋಗಿದಂಥ ದಾರಿಲಿ ನಾವು ಇವತ್ತು ಹೋಗ್ತಾ ಇರೋದು. ಯಾವ್ದ್ಯಾವ್ದೋ ಕಾಡ್ ರೋಡಲ್ಲಿ ನಮ್ಮ ಅವಿನಾಶ್ ಕರ್ಕೊಂಡು ಹೋಗ್ತಿದ್ದಾನೆ. ಅವ್ವ, ಇವನಿಗೊಂದು ಮುಳ್ಳು ಬೇರೆ ಇಟ್ಕೊಂತು.
ಅಯ್ಯೋ, ಪಕ್ಕ ಬೀಳ್ತೀನಿ ನಾನು ಇವತ್ತು. ಅವರೇನೋ ಮುಂದೆ ಹೋಗ್ತಿದ್ದಾರೆ, ಬಟ್ ನಾನೇ ಸ್ವಲ್ಪ ಬ್ಯಾಕಲ್ಲಿ ಉಳಿದಿದ್ದು. ಐನಾಶ್ ಆಲ್ರೆಡಿ ಕಿರ್ಚಕ್ಕೆ ಶುರು ಮಾಡ್ದ. ಆ ಲೆಕ್ಕದಲ್ಲಿ ಏನೋ ವ್ಯೂ ಪಾಯಿಂಟ್ ಕಂಡಿದೆ ಅವನಿಗೆ. ಸಖತ್ ಸೌಂಡ್ ಬರ್ತಾ ಉಂಟು, ಗೊತ್ತಿಲ್ಲ ಏನಿದೆ ಅಂತ. ಬೆಟರ್ ಟು ಮೂವ್ ಅನ್ಕೊಂತೀನಿ. ವ್ಯೂ ಪಾಯಿಂಟ್ಗಳು ನಾನು ಎಲ್ಲಾರು ಏನಾರು ನೋಡ್ತೀನಿ, ಪ್ರಾಣಿಗಳು ಸಿಕ್ಕೊಂಡು ಜೀವ ಹೋಗೋ ಕೆಲಸ ಅಂತೂ ನನಗಂತೂ ಬೇಡ.